ನಮಸ್ಕಾರ ವೀಕ್ಷಕರೇ, Kannada Mahiti Kendra ಯೂಟ್ಯೂಬ್ ಚಾನಲ್ನ ವಿಶೇಷ ವಿಡಿಯೋ ನೋಡಲು ನಿಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೇಂದ್ರ ಬಜೆಟ್ನಲ್ಲಿ ಚಿನ್ನದ ಕಸ್ಟಮ್ಸ್ ಸುಂಕವನ್ನು ಹದಿನೈದರಿಂದ ಆರು ಪರ್ಸೆಂಟ್ಗೆ ಇಳಿಸಿದ ಕಾರಣ ಕಳೆದ ನಾಲ್ಕು ದಿನಗಳಿಂದ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಸಾಕಷ್ಟು ಕುಸಿತ ಕಂಡಿದೆ. ಕಳೆದ ಕೆಲ ವರ್ಷಗಳಿಂದ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಯಾವುದೇ ಥರವಾದ ಕುಸಿತವನ್ನು ಕಂಡಿರಲಿಲ್ಲ. ಸತತವಾಗಿ ಚಿನ್ನ ಹಾಗೂ ಬೆಳ್ಳಿ ದರ ಏರ್ತಾನೆ ಹೋಗ್ತಾ ಇದ್ವು. ಸ್ಪೆಷಲ್ ಆಗಿ ಕೋವಿಡ್ ನಂತರ ಇದೊಂದು ಮಹಾ ಕುಸಿತ ಅಂತಲೇ ಹೇಳ್ಬೋದು. ಯಾಕೆಂದರೆ ಕೋವಿಡ್ ನಂತರ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಸಾಕಷ್ಟು ಏರಿಕೆಯಾಗಿತ್ತು. ಆದರೆ ಅದೇ ಕೋವಿಡ್ ನಂತರ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಇದೊಂದು ದೊಡ್ಡ ಕುಸಿತ ಅಂತಲೇ ಹೇಳ್ಬೋದು. ಚಿನ್ನ ಹಾಗೂ ಬೆಳ್ಳಿಯನ್ನು ಖರೀದಿಸಲು ಇದೊಂದು ಸದಾವಕಾಶ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿನ್ನೆ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೆ, ಈಗೇನು ಚಿನ್ನ ಹಾಗೂ ಬೆಳ್ಳಿ ಕುಸಿತದ ಹಾದಿ ಹಿಡಿದಿದೆಯಲ್ಲ, ಈ ಟ್ರೆಂಡ್ ತುಂಬ ದಿನ ಇರೋದಿಲ್ಲ. ಮತ್ತೆ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಸ್ಥಿರತೆ ಕಾಯ್ದುಕೊಳ್ಳುತ್ತೆ, ಅದಾದ ನಂತರ ಮತ್ತೆ ಚಿನ್ನ ಹಾಗೂ ಬೆಳ್ಳಿ ದರ ಏರ್ತಾ ಹೋಗುತ್ತೆ ಅಂತ. ಯಾರು ನಿನ್ನೆ ವಿಡಿಯೋ ನೋಡಿಲ್ವೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ನ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ವಿಡಿಯೋನ ನೋಡಿ. ಮತ್ತೆ ನಿನ್ನೆ ವಿಡಿಯೋದಲ್ಲಿ ನಾನು ಚಿನ್ನ ಹಾಗೂ ಬೆಳ್ಳಿ ನಾಲ್ಕು ದಿನದಲ್ಲಿ ಎಷ್ಟು ಕುಸಿದಿದೆ ಅನ್ನೋದ್ರ ಬಗ್ಗೆನೇ ಹೇಳಿದ್ದೆ. ಹಾಗಾದ್ರೆ ನಿನ್ನೆ ಶನಿವಾರ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಎಷ್ಟು ಏರಿಕೆ ಅಥವಾ ಇಳಿಕೆಯಾಗಿ ವಹಿವಾಟನ್ನ ಮುಗಿಸಿದೆ ಅಂತ ನೋಡೋಣ. ನಿನ್ನೆ ಶನಿವಾರ ಚಿನ್ನದ ಬೆಲೆಯಲ್ಲಿ ಅಲ್ಪ ಪ್ರಮಾಣದ ಏರಿಕೆಯಾಗಿ ನಿನ್ನೆ ದೆಹಲಿಯಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಹತ್ತು ಗ್ರಾಮ್ಗೆ ಎರಡುನೂರ ಐವತ್ತು ರೂಪಾಯಿಯಷ್ಟು ಏರಿಕೆಯಾಗಿ ಅರವತ್ಮೂರು ಸಾವಿರದ ನಾಲ್ಕುನೂರು ರೂಪಾಯಿಗೆ ತಲುಪಿದೆ. ಮತ್ತೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಶುದ್ಧ ಚಿನ್ನ ಹತ್ತು ಗ್ರಾಮ್ಗೆ ಎರಡುನೂರ ಎಪ್ಪತ್ತು ರೂಪಾಯಿಯಷ್ಟು ಹೆಚ್ಚಾಗಿ ಅರವತ್ತೊಂಬತ್ತು ಸಾವಿರದ ಒಂದೂರ ಐವತ್ತು ರೂಪಾಯಿಗೆ ಏರಿಕೆಯಾಗಿದೆ. ಹಾಗೆ ಇದೇ ವೇಳೆ ಬೆಳ್ಳಿಯ ದರ ದೆಹಲಿಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲದೆ ಎಂಬತ್ನಾಲ್ಕು ಸಾವಿರದ ಐದುನೂರು ರೂಪಾಯಿಯಷ್ಟು ಇದೆ. ಇನ್ನು ಬೆಂಗಳೂರಿಗೆ ಬರೋದಾದ್ರೆ ಹತ್ತು ಗ್ರಾಮ್ನ ಟ್ವೆಂಟಿ ಫೋರ್ ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ ಅರವತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ಮತ್ತೆ ಪ್ರತಿ ಕೆಜಿ ಬೆಳ್ಳಿಗೆ ಬೆಂಗಳೂರಿನಲ್ಲಿ ಎಂಬತ್ನಾಲ್ಕು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಇದೆ. ಮತ್ತೆ ಯಾರೆಲ್ಲ ಚಿನ್ನ ಹಾಗೂ ಬೆಳ್ಳಿನ ಖರೀದಿ ಮಾಡ್ಬೇಕಂತ ವೇಟ್ ಮಾಡ್ತಾ ಇದ್ದೀರೋ ಎಲ್ಲರೂ ಕೂಡ ಹೋಗಿ ಈಗಲೇ ಖರೀದಿ ಮಾಡಿ. ಯಾಕೆಂದ್ರೆ ಚಿನ್ನ ಹಾಗೂ ಬೆಳ್ಳಿ ದರ ಮತ್ತೆ ಏರಿಕೆ ಆಗುವ ಎಲ್ಲಾ ಸಾಧ್ಯತೆಗಳಿವೆ. ಹಾಗೆ ಎಲ್ಲಾ ಚಿನ್ನ ಪ್ರಿಯರಿಗೆ, ಸ್ಪೆಷಲ್ ಆಗಿ ಮಹಿಳೆಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.